ಇಲ್ಲಿ ಪ್ರಜ್ವಲ್ ರೇವಣ್ಣನ್ ಬಂತು, ಸೂರಜ್ ರೇವಣ್ಣನ್ ಬಂತು, ಯಾಕೆ ಅವ್ರದೆಲ್ಲ ಮಾತಾಡಲ್ಲ? ಯಾಕೆ ಅವ್ನಿಗೆ ಪೊಲಿಟಿಷಿಯನ್ ಬಗ್ಗೆ ಮಾತಾಡೋ ಧೈರ್ಯ ಇಲ್ವಾ? ಎಷ್ಟಾರು ಪೂಟ್ಲ ಇದೆಯಲ್ವಾ? ಇನ್ನೊಂದ್ ಜಗದೀಶ್ ಅವ್ರು ಹೇಳ್ತಾರೆ ಅವ್ರ ಹೆಂಡತಿ ವಿಷಯದಲ್ಲಿ, ಅವ್ರ ಹೆಂಡತಿಗ್ ತಾನೇ ಅವ್ರು ಹೊಡೆದ್ರು, ಜಗದೀಶ್ ಹೆಂಡತಿಗೆ ಅವಾಗ ಹೊಡೆದ್ರು. ಹೆಂಡತಿ ತಪ್ಪು ಮಾಡ್ರೆ ಗಂಡ ಕೈ ಎತ್ತ ತಪ್ಪೇನೋ?
ಹೌದು.
ಜಗದೀಶ್ ಮಾತಾಡಕ್ ಮುಂಚೆ ಇನ್ನೊಬ್ರ ಹೆಂಡತಿ ಬಗ್ಗೆ, ಇನ್ನೊಬ್ರು ವ್ಯಕ್ತಿತ್ವದ ಬಗ್ಗೆ ಫಸ್ಟ್ ಅವ್ರು ಸರಿ ಇದಾರ, ಅವ್ರ ಫ್ಯಾಮಿಲಿ ಜೊತೆ ಜೀವನ ಮಾಡ್ತಾ ಇದಾರ. ಹೆಂಡತಿಗೆ ಅವನೇ ಅನ್ನ ಹಾಕಕ್ಕಾಗಲ್ಲ, ಅವ್ರ ಹೆಂಡತಿ ನೋಡ್ಕೊಳಕ್ಕಾಗಲ್ಲ, ಇವ್ರ ಹೆಂಡತಿ ಮಕ್ಳ ಬಗ್ಗೆನೋ ಅವ್ರ ಸಾಕದ್ರ ಬಗ್ಗೆ ಮಾತಾಡ್ತಾರ.
ಏನು ಆಂಧ್ರದವನು, ನಾಯ್ಡು ಸಮುದಾಯದವನು.
ಅವ್ರ ನಾಯ್ಡು ಅನ್ನೋದ್ ನಿಜ ಇರೋಣ, ಆ ನಾಯ್ಡು ಅನ್ನೋದ್ ದರ್ಶನ್ ಅವ್ರ ನಿಜ.
ಒಂದ್ ನಿಮಿಷ ಇದೆ ಅಕ್ಕ, ಒಂದ್ ನಿಮಿಷ.
ಆದ್ರೆ ಹುಟ್ಟು ಬೆಳ್ದಿಯೋದು, ಜೀವನ ಮಾಡಿಯೋದು, ಓದಿಯೋದಲ್ಲಿ ಸರ್ ನಮ್ ಕರ್ನಾಟಕದಲ್ಲಿ, ನಮ್ ಮೈಸೂರಲ್ಲಿ ಸರ್. ಕರ್ನಾಟಕಕ್ಕೆ ಬೆಂಗಳೂರು ರಾಜಧಾನಿ ಆಗಕ್ ಮುಂಚೆ ಮೈಸೂರೇ ರಾಜಧಾನಿ ಅಂತದ್ರಲ್ಲಿ ಆ ಮೈಸೂರಲ್ಲಿ ಹುಟ್ಟು ಹುಡುಗ ಇವತ್ತು ಅವನು ಸಂಪಾದನೆ ಮಾಡ್ತಾ ಇದ್ದಾನೆ. ಹೌದು, ಕೊಲೆ ಮಾಡ್ದ ಅಂತಾರೆ, ಹೌದು. ಆದ್ರೆ ಅವ್ನ್ ಕೊಲೆ ಮಾಡ್ದ ಅನ್ನೋದು ಇವ್ರು ಯಾರಾದ್ರೂ ನೋಡಿದಾರ ಸರ್?
ಇಲ್ಲ.
ಇವ್ರು ಹೋಗಿ ಅಲ್ಲೇನ್ ಕ್ಯಾಮ್ರಾ ಇಟ್ಟಿದ್ರ ಸರ್? ಒಂದ್ ಹುಡುಗಿ ವಿಷಯ ಅಂತ ಬಂದ್ರೆ ಇರೋಣ, ಒಂದ್ ಹುಡುಗಿ ಅಂತ ವಿಷಯ ಬಂದ್ರೆ ಹೆಣ್ಮಕ್ಳು ರೇಪ್ ಆದಾಗ ಆ ಹುಡುಗಿರ್ ಸತ್ತೋದ್ರೆ ಜನ ಕ್ಯಾಂಡಲ್ ಹಿಡ್ಕೊಂಡ್ ಓಡಾಡ್ತಾರೆ ನ್ಯಾಯ ಬೇಕು ಅಂತ.
ಇದು ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ ಹೇಳೋದು.
ಅದೇ ಒಂದ್ ಹುಡುಗಿ ರೇಪ್ ಆಗಿ ಬದುಕಿದ್ರೆ ಜನ ಸೂಳೆ ಮಾಡಕ್ ನೋಡ್ತಾರೆ, ಜನನೇ ನೋಡ್ತಾರೆ ಅಂತರಲ್ಲಿ.
ಅವೆಲ್ಲ ಮಾತಾಡ್ಬಿಡು.
ಇರೋಣ ಅಂತದ್ರಲ್ಲಿ ಅವ್ರೀಗ ಒಂದ್ ಹುಡುಗಿ ವಿಷಯಕ್ ಮಾಡಿದ್ರು ಅಂದ್ರು. ಆದ್ರೆ ಈಗ ಇನ್ನೊಂದ್ ಪ್ರೂಫ್ ಸಿಕ್ತು ಅಂದ್ರಲ್ಲ, ಅವ್ರ ಕರ್ಸಿಲ್ಲ, ಪವಿತ್ರ ಗೌಡ ಕರ್ಸಿದ್, ಅವ್ರ ಮರ್ಡರ್ ಆದಾಗೂ ಅಲ್ಲಿ ಇರ್ಲಿಲ್ಲ ಅಂತ. ಫಸ್ಟ್ ಅದನ್ನ ನೀಟಾಗಿ ತಿಳ್ಕೊಬೇಕು ಸರಿಯಾಗಿ.
ಹೆಸರೆಲ್ಲ ಯಾಕೆ ಹೇಳ್ತೀರ ನೀವು?
ದರ್ಶನ್ ಕೊಲೆ ಮಾಡೋನು ಸಿಕ್ತವ್ರಿಗೆಲ್ಲ ಹೊಡ್ಕೊ ಬರೋನಾಗಿದ್ದಿದ್ರೆ ಬಡವ್ರಿಗೆ ಹೆಲ್ಪ್ ಮಾಡಿರೋನು? ಅವ್ನ್ ದುಡಿಯೋದನ್ನ ಅವ್ನ್ ಕೊಡೋ ಅವಶ್ಯಕತೆ ಏನಿತ್ತು? ಅವ್ನ್ ದುಡ್ದಿದ್ ದುಡ್ಡಲ್ಲಿ ಅವ್ನ್ ಶೋಕಿ ಮಾಡ್ಕೊಂಡ್ ಮತ್ತೊಬ್ಳು ಮಗ್ದೊಬ್ಳು ಅಂತ ಜೀವನ ಮಾಡ್ಬೋದಿತ್ತಲ್ಲ.
ಹೌದು.
ಯಾಕಂದ್ರೆ ಅವ್ರ ಒಂದ್ ಟೈಮ್ ಅಲ್ಲಿ ಅವ್ರ ಕಾರಲ್ಲಿ ಅವ್ರ ಕೈ ಎಲ್ಲ ಇದಾದಾಗ ಮೈಸೂರಿಂದ ಬರ್ಬೇಕಾದ್ರೆ 5 ಜನ 6 ಜನ ನ್ಯೂಸ್ ಅವ್ರು ಮಾತಾಡೋರು ರಾಂಗ್ ಆಗಿ. ಅವಾಗ ಅವ್ರು ಹೌದು ನಾನ್ ತೊಡೆ ಮೇಲೆ ಕೂತು ನೀನ್ ನೋಡ್ದ ಅಂದ್ರು. ಅವಾಗ ಅವ್ರ ನ್ಯೂಸ್ ಅವ್ರು ಬೈದ್ರು ಅನ್ಬಿಟ್ಟು ಇವತ್ ನ್ಯೂಸ್ ಅವ್ರು ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾರೆ.
ಇವಾಗ ನ್ಯೂಸ್ ಬಗ್ಗೆ ಬೇಡ, ಅಲ್ಲಿ ಕೇಳಿದಕ್ಕೆ ಮಾತ್ರ ಹೇಳಿ.
ಅದು ರಾಂಗ್ ಸ್ಟೇಟ್ಮೆಂಟ್ ಸರ್.
ಅಯ್ಯ.
ಇನ್ನೊಂದ್ ಜಗದೀಶ್ ಅವ್ರು ಹೇಳ್ತಾರೆ ಅವ್ರ ಹೆಂಡತಿ ವಿಷಯದಲ್ಲಿ, ಅವ್ರ ಹೆಂಡತಿಗ್ ತಾನೇ ಅವ್ರು ಹೊಡೆದ್ರು, ಜಗದೀಶ್ ಹೆಂಡತಿಗೆ ಅವಾಗ ಹೊಡೆದ್ರು. ಹೆಂಡತಿ ತಪ್ಪು ಮಾಡ್ರೆ ಗಂಡ ಕೈ ಎತ್ತ ತಪ್ಪೇನೋ? ಗಂಡ ತಪ್ಪ ಇರೋಣ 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 ಗಂಡ ತಪ್ಪು ಮಾಡಿದಾಗ ಹೆಂಡತಿ ಜಗಳ ಮಾಡೇ ಮಾಡ್ತಾಳೆ.
ಇವಾಗ ಜಗದೀಶ್ ಅವ್ರ ಹೆಂಡತಿ ಜೊತೆ ಇಲ್ವೇ ಇಲ್ಲ ಅಲ್ಲಿ.
ಯಾಕ ಹೆಂಡತಿ ನಾವ್ ಕೈ ಎತ್ತಲ್ವಾ? ಗಂಡಿರ್ಗೆ ಗಂಡ ತಪ್ಪು ಮಾಡಿದ್ರೆ ಮಾಡೇ ಮಾಡ್ತೀವಿ ಅಂತವ್ರು ಯಾಕೆ ಕಾಣಲ್ಲ? ಬೇರೆ ಹೆಣ್ಮಕ್ಳು ಗಂಡನ್ ಕಣ್ ತಪ್ಸಿ ಇನ್ನೊಬ್ರ ಹತ್ರ ಹೋಗ್ತಾರಲ್ಲ, ಆತರ ಕೆಲ್ಸ ದರ್ಶನ್ ಹೆಂಡತಿ ಮಾಡಿಲ್ಲ, ದರ್ಶನ್ ಹೆಂಡತಿ ಗೊತ್ತಿಲ್ಲ ತಪ್ಪು ಮಾಡಿಲ್ಲ. ಪವಿತ್ರ ಜೊತೆ ಅಫೇರ್ ಇರ್ಬೋದು, ಸೆಕೆಂಡ್ರಿ, ಅದ್ ಅವ್ರ ಪರ್ಸನಲ್, ಅದ್ ನಮ್ಗೇನಾಗ್ಬೇಕು?
ಹೌದು.
ಜಗದೀಶ್ ಮಾತಾಡಕ್ ಮುಂಚೆ ಇನ್ನೊಬ್ರ ಹೆಂಡತಿ ಬಗ್ಗೆ, ಇನ್ನೊಬ್ರು ವ್ಯಕ್ತಿತ್ವದ ಬಗ್ಗೆ ಫಸ್ಟ್ ಅವ್ರು ಸರಿ ಇದಾರ, ಅವ್ರ ಫ್ಯಾಮಿಲಿ ಜೊತೆ ಜೀವನ ಮಾಡ್ತಾ ಇದಾರ. ಹೆಂಡತಿಗೆ ಅವನೇ ಅನ್ನ ಹಾಕಕ್ಕಾಗಲ್ಲ, ಅವ್ರ ಹೆಂಡತಿ ನೋಡ್ಕೊಳಕ್ಕಾಗಲ್ಲ, ಇವ್ರ ಹೆಂಡತಿ ಮಕ್ಳ ಬಗ್ಗೆನೋ ಅವ್ರ ಸಾಕದ್ರ ಬಗ್ಗೆ ಮಾತಾಡ್ತಾರ. ಫಸ್ಟ್ ಅವ್ರ ಕ್ಯಾರೆಕ್ಟರ್ ಏನು ಅಂತ ತಿಳ್ಕೊ ಮಾತಾಡ್ಬೇಕು. ಯಾಕ ನಾನು darsha ಜೊತೆ ಅಭಯ್ ಫಿಲಂ ಅಭಯ್ ಫಿಲಮ್ ಅಲ್ಲೆಲ್ಲ ನಾನು ವರ್ಕ್ ಮಾಡಿದೀನಿ.
ಅವರು
ಕನ್ನಡ ಫಿಲ್ಮ್ ಇಂಡಸ್ಟ್ರಿ ನಾನು ವರ್ಕ್ ಮಾಡ್ತೀವಿ. ಅವ್ರೇನು ಅನ್ನೋದು ಗೊತ್ತು. ನಾನು BA LLB completed,
BA LL ಅಂತ ನೀವು ಲಾಯರ್ ಅಂತ ನೀವು ಹೇಳಿದ್ರೆ ಅಲ್ವಾ?
LLB with master of law ನಾನು ಅಂತಾರಲ್ಲ, ಅವ್ರೇನು ಅನ್ನೋದು ನಮ್ಗೆ ಗೊತ್ತು.
ಹಂಗಾರೆ ನಾನು ಹಂಗಾರೆ
ಕಣ್ಮುಂದೆ ನಾವು ನೋಡಿದೀವಿ. ಪುನೀತ್ ಅವರು, ದರ್ಶನ್ ಅವರು, ಸುದೀಪ್ ಅವರಾಗ್ಲಿ, ಪ್ರತಿಯೊಬ್ರು ಇಂಡಸ್ಟ್ರಿ ಯಾರೇ ಹೊಸ ಕಲಾವಿದ್ರು ಮೇಲ್ ತರ್ತಾ ಇದಾರೆ. ಅದೇ ಜನಕ್ಕಾಗಲ್ಲ ಅಂದ್ರೆ ಏನ್ ಮಾಡೋಣ? ಬದುಕೋರ್ನ ಬದುಕಾಗ್ ಬಿಡಲ್ಲ, ಬೆಳ್ಸೋರ್ನ ಹಾಳ್ ಮಾಡಕ್ ನೋಡ್ತಾರ, ಸಾಯ್ಸಕ್ ನೋಡ್ತಾರ ಅಷ್ಟೇ. ಇಲ್ಲಿ ದರ್ಶನ್ ಅವ್ರದ್ದು ಇಲ್ಲೇನು ತಪ್ಪಿಲ್ಲ. ಮರ್ಡ್ರು ಮಾಡಿದಾರೆ ಅನ್ನೋ ಪ್ರೂಫ್ ಪೊಲೀಸರೇ ಆಗ್ಲಿ ತೋರ್ಸ್ಲಿ.
ಅವ್ರ ತಪ್ಪಿದ್ರು ಇವಾಗ ಅಲ್ಲಿ ಅವ್ರ ಕಾನೂನಲ್ಲಿ ಅವ್ರು ನೋಡ್ಕೊತಾರೆ.
ಇವಾಗ್ಲೂ ಪ್ರೂಫ್ಸ್ ಇಲ್ಲ, ಅದು ಆ ಪ್ರೂಫ್ ತೋರ್ಸ್ಲಿ ಮರ್ಡ್ರು ಮಾಡಿಯೋದಕ್ಕೆ. ದರ್ಶನ್ ಮರ್ಡ್ರದಾಗ ಇಲ್ಲ ಅಂತ ಬಂದ್ಮೇಲೆ ತಾನೇ ಬೆಲ್ ಸಿಕ್ಕಿದೆ.
ಹೌದು,
ಆಗಿದ್ಮೇಲೆ ಯಾಕೆ ಮಾತಾಡ್ತಾರೆ? ಅವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋ ಯೋಗ್ಯತೆ ಯಾರಿಗೂ ಇಲ್ಲ.
ಅಕ್ಕ ಇನ್ನೊಂದಕ್ಕ, ಈಗ ಲಾಯರ್ ಜಗದೀಶ್ ಅವರು ಇನ್ನೊಂದು ಹೇಳಿಕೆಗಳನ್ನ ಕೊಡ್ತಾರೆ, ಅಂದ್ರೆ ಅಭಿಮಾನಿಗಳ ವಿರುದ್ಧ. ಅಭಿಮಾನಿಗಳು 24 ಗಂಟೆಯಲ್ಲಿ 10,000 ಕಾಲ್ ಮಾಡಿದ್ರು ನನ್ಗೆ, ಏನೋ ಟಾರ್ಚರ್ ಕೊಡ್ತಾ ಇದಾರೆ ಹಾಗೆ ಹೀಗೆ
ಅದು ಅವ್ರ ಇಷ್ಟ ಬಂದಿದ್ದದು.
ಇರೋಣ ಇರೋಣ ಇರೋಣ
ಅಂದ್ಬಿಟ್ಟು ಹೇಳ್ತಾ
ಇಲ್ಲ, ಒಂದ್ ನಿಮಿಷ.
ಇರೋಣ ಇರೋಣ.
ಇದಾರೆ ಅಕ್ಕ ಲಾಯರ್ ಜಗದೀಶ್ ಅವರು. ಅಂದ್ರೆ 24 ಗಂಟೆಯಲ್ಲಿ ನಿಜವಾಗ್ಲೂ 10,000 ಕಾಲ್ ಮಾಡ್ಬೋದಾ?
ಬರಲ್ಲ. ಅದ್ ಬಂದಿದ್ರೆ ಅವ್ರು ಅದ್ ಬಂದಿದ್ರೆ ಅವ್ನ್ ಲಾಯರ್ ಅಲ್ಲ, ಅವ್ನ್ ಸರ್ಟಿಫಿಕೇಟ್ ಅಲ್ಲ, ಫೋರ್ಜರಿ ವಿತ್ ಅವ್ನ್ ಲಾನೇ ಅಲ್ಲ ಅಂತಾನೆ.
ಆ ಬಂದಿದ್ರೆ ಅವ್ರ ಅವಶ್ಯಕತೆ ಅಷ್ಟೇ. ಅದು ಮೋಸ್ಟ್ಲಿ ಬಂದಿರ್ಬೇಕಾದ್ರೆ ಅವ್ರ ಕೇಸ್ಗಳು ಇರ್ಬೋದು, ಆ ಕೇಸ್ಗಳು ಬಂದಿರ್ಬೋದು ಅಷ್ಟೇ.
ಇರೋಣ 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 ಅವ್ನ್ ಲಾ ಇರೋಣ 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 ಇರೋಣ.
ಅವ್ರ ಲಾಯರ್ ಅಲ್ವಾ ಅವರು, ಅವ್ರಿಗೇನೋ ಅದು ಆತರ ಬಂದಿರ್ಬೋದು.
ಏ ಅಣ್ಣ ಇರು, ಅವ್ನ್ ಲಾಯರ್ ಅಲ್ಲ, ಸರ್ಟಿಫಿಕೇಟ್ ಎಲ್ಲ ಫೋರ್ಜರಿ, ಅವನು ವೇಸ್ಟ್ ಪೀಸು ಅನ್ನೋದು ಆಲ್ ಓವರ್ ವರ್ಲ್ಡ್ ಗೊತ್ತಾಗಿದೆ.
ಅದು 5 ವರ್ಷ 6 ವರ್ಷ ಇಂದಾನೆ ಗೊತ್ತಾದ್ ನನ್ಗೆ.
ಅವ ಆಲ್ ಓವರ್ ವರ್ಲ್ಡ್ ಗೊತ್ತಾದಾಗ ಅವ್ನು ಈಗ್ಲೂ ಲಾಯರ್ ನಾನು ಅವ್ನ್ ಲಾಯರ್ ಅನ್ನೋಕ್ ಪ್ರೂಫ್ ಏನು?
5 ವರ್ಷ 6 ವರ್ಷದಿಂದಾನೇ ಗೊತ್ತಾದ್.
ಎಲ್ಲ ಡೂಪ್ಲಿಕೇಟ್ ಫೋರ್ಜರಿನಾ? ನನ್ನ ID card ನಾನು ಕೊಡ್ತೀನಿ LLB ಅವನು ತೋರ್ಸ್ಲಿ ನೋಡೋಣ, ಅವ್ನ್ ಲಾಯರ್ ಅಲ್ಲೋ ಗೊತ್ತಾಯ್ತು, ನಮ್ಮ ಮುಂದೆ ಬರ್ಲಿ. ಅಭಿಮಾನಿಗಳು ಕಾಲ್ ಮಾಡಿದ್ರು ಅಂದ್ರಲ್ಲ, ಒಂದ್ ಸೆಕೆಂಡ್ ಅವ್ನ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ, ಫುಲ್ ಲಿಸ್ಟ್ ಪೊಲೀಸ್ ಅವ್ರು ತಗೊಂಡ್ ಚೆಕ್ ಮಾಡ್ತಾರೆ, ಅವ್ನ್ ನೋಡ್ಕೊಂತಾರೆ. ಇಲ್ಲೇ ಇರೋ ಸುಳ್ಳು ಮಾತಾಡೋದು. ಅವ್ನ್ ಯಾವ ಪೊಲಿಟಿಷಿಯನ್ ಹತ್ರ, ಯಾವ ಪೊಲಿಟಿಷಿಯನ್ ಹತ್ರ ದುಡ್ಡು ಇಸ್ಕೊಂಡು ಅವ್ರ ಬಗ್ಗೆ ಮಾತಾಡ್ತಾನೆ ಗೊತ್ತಿಲ್ಲ.
TRP
ಇಲ್ಲಿ ನಡೀತಾ ಇರೋದೇ ಪೊಲಿಟಿಷಿಯಲ್ ಗಿಮಿಕ್. ಅದ್ರಲ್ಲಿ ಇವನು ಒಬ್ಬ ರೂವಾರಿ ಅಷ್ಟೇ, ರಾಯಭಾರಿ ಅಂತಾರಲ್ಲ, ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾನೆ ಜಗದೀಶ್.
ಇವಾಗ ನಾನು ಒಬ್ಬ ಆಗ್ಬಿಟ್ಟೆ ಅಷ್ಟೇ.
ಅವ್ನ್ ಲಾಯರ್ ಅಲ್ಲ ಅಂದ್ಮೇಲೆ ಅವ್ನ್ ಬ್ರೋಕರ್ ತಾನೆ, ಇನ್ನೇನ್ ಸರ್?
ಸರಿ ಅಕ್ಕ, ಈಗ ಇನ್ನು ಕೆಲವರು ಅಂದ್ರೆ ಹೇಳೋ ಪ್ರಕಾರ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಹೋಗೋದಕ್ಕಿಂತ ಮುಂಚೆ ದರ್ಶನ್ ಅವರ ಪರವಾಗಿ ಮಾತಾಡ್ತಾ ಇದ್ರು, ನಾನ್ ದರ್ಶನ ಬಿಡಿಸ್ತೀನಿ, ನಾನ್ ದರ್ಶನ ಕರ್ಕೊಂಡ್ ಬರ್ತೀನಿ ಅಂತ.
ನಾನೇ ದರ್ಶನ್ ಲಾಯರ್, ನನ್ನೇ ಇಟ್ಟಿರೋದು ಅಂತಲ್ಲ, ಎಲ್ಲ ಅವನ್ಗೆ ದುಡ್ಡು ಒಂದ್ ಗಾಸಿ ಬೇಕು ಸರ್.
ಫ್ರೀಡಂ ಪಾರ್ಕ್ ಹತ್ರ ಎಲ್ಲ
ಇನ್ನೊಂದ್ ನೇಮ್ ಮಾಡಕ್ ನೋಡ್ದ, ಫಾರ್ಮ್ ಬರಕ್ ನೋಡ್ದ. ಯಾವಾಗ ಅವ್ನ್ ಕ್ಯಾರೆಕ್ಟರ್ ಅವ್ನ್ ಲಾಯರೇ ಅಲ್ಲ ಅಂತ ಬಿಗ್ ಬಾಸ್ ಅಲ್ಲಿ ಅವ್ನ್ ಆಡೋ ರೀತಿ ಮಾತಾಡೋ ರೀತಿ ಎಲ್ಲ ಪಬ್ಲಿಕ್ ನೋಡಿದ್ರು ಅವ್ನ್ ಮರ್ಯಾದೆ ಹೋಯ್ತು.
ಅಕ್ಕ ಸುಮ್ನೆ ಇರು ಇವಾಗ.
ಈಗ ಅವನು ಇನ್ನೊಂಚೂರು ನೇಮ್ ಮಾಡ್ಕೋಬೇಕಲ್ಲ ದರ್ಶನ್. ಈಗ ಆಪೋಸಿಟ್ ಆದ.
ಆಪೋಸಿಟ್.
ಫಸ್ಟ್ ದರ್ಶನ್ ಕಡೆ ಇದ್ದವ್ನು ಈಗ ಇಮಿಡಿಯೇಟ್ ಅಪೋಸಿಟ್ ಯಾಕದ?
ಅಡ್ವರ್ಟೈಸ್ಮೆಂಟ್ ಅಷ್ಟೇ.
ಅವ್ನ್ ಕ್ಯಾರೆಕ್ಟರ್ ಅಲ್ಲೇ ತೋರ್ಸಲ್ಲ ಸರ್. ಅವ್ನ್ ಇನ್ನೊಬ್ರು ಕ್ಯಾರೆಕ್ಟರ್ ಹೆಂಗ್ ಸರ್ ಮಾತಾಡ್ತಾನೆ? ಅವ್ನ್ಗೆ ಹೋಗ್ತಾ ಇದೆಯಾ ಸರ್?
ಬೇರೆ ಯೋಗ್ಯತೆ ಬಗ್ಗೆ ನಾವ್ ಮಾತಾಡ್ಬಾರ್ದು, ನಾವು ಕೀಳಾಯ್ತೀವಿ, ಸುಮ್ನೆ ಇರು.
ಅವನ್ಗೆ ಇರೋಣ,
ಇಲ್ಲ ಇಲ್ಲ
ಬೇರೆ ಯೋಗ್ಯತೆ ಬಗ್ಗೆ ನಾವೇ ಮಾತಾಡ್ಬೇಕು.
ಅವನ್ಗೆ ಪಬ್ಲಿಕ್ ಬಗ್ಗೆ ದರ್ಶನ್ ಅಭಿಮಾನಿಗಳ ಬಗ್ಗೆ ಮಾತಾಡ್ತಾನಲ್ಲ, ಅವ್ನ್ ಗಂಡ್ಸೆ ಆದ್ರೆ, ಒಳ್ಳೆ ಮನುಷ್ಯನೇ ಆದ್ರೆ ಅಭಿಮಾನಿಗಳು ಮುಂದೆ ಬಂದ್ ಒಂದ್ ಮಾತಾಡ್ಲಿ ಸರ್, ಅವ್ನು ನೋಡೋಣ ಬದುಕ್ತಾನ ಆಚೆ ಹೋಗ್ತಾನ ಅಂತ.
ಆಗಲ್ಲ, ಆಗಲ್ಲ.
ಅಭಿಮಾನಿಗಳೇ ಬಿಡಲ್ಲ ಸರ್. ದರ್ಶನ್ ಬಗ್ಗೆ, ಕ್ಯಾರೆಕ್ಟರ್ ಬಗ್ಗೆ, ಅವ್ನ ತಾಯಿ ಬಗ್ಗೆನೂ ಮಾತಾಡಿದಾನೆ, ತಪ್ಪು ಸರ್. ಅವ್ನ್ ಯಾರು ಅಲ್ಲ ಮಾತಾಡಕ್ಕೆ. ಅಪ್ಪ ಅಮ್ಮನ್ ಬೆಲೆ ನಮಗೂ ಗೊತ್ತು, ಅವ್ನ್ ತಂದೆ ತಾಯಿ ಬೆಲೆ ಗೊತ್ತಿದ್ರೆ ಅವನು ದರ್ಶನ್ ಅವ್ರ ತಾಯಿ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ.
ಓಕೆ, ಈಗ ಅಭಿಮಾನಿಗಳನ್ನೆಲ್ಲ ದರ್ಶನ್ ಪಟಾಲಂ ಗ್ಯಾಂಗು, ಏ ದರ್ಶನ್ ಪಟಾಲಂ ಗ್ಯಾಂಗ್ ಇಟ್ಕೊಂಡು ನೀನೇ ಅಭಿಮಾನಿಗಳಿಗೆಲ್ಲ ಹೇಳಿ ವರ್ಷದ ಪ್ಲಾನ್ ಮಾಡ್ತಾ ಇದೀಯಾ ಹಂಗೆ ಹಿಂಗೆ ಅಂತ ಅಂತಾರೆ
ಅವ್ರು ಮಾತಾಡ್ತಾರೆ, ಅವ್ರಿಗೆ ತಲೆ ಕೆಡ್ಸ್ಕೊಳಂಗಿಲ್ಲ. ಹಂಗಾರೆ ಅವ್ರ ಗ್ಯಾಂಗ್ ಅವ್ರಲ್ಲ, ಹಂಗಾರೆ ಅವರೆಲ್ಲ ಯಾರು?
ಅವ್ರ ಕ್ವಶನ್ ಮಾಡೋದ್ ಸುಮ್ನೆ ಇರೋಣ.
ಅಂತಾನೆ ಲಾಯರ್ ಜಗದೀಶ್ ಅವರು ಹೇಳ್ತಾ ಇದ್ದಾರೆ. ಓಕೆನಾ? ಅಂದ್ರೆ ನೀನ್
ಆ ಪ್ರೂಫ್ ತೋರ್ಸಿಸ್ಲಿಲ್ಲ, ಪ್ರೂಫ್ ತೋರ್ಸ್ಲಿ.
ಪ್ರೂಫ್.
ನೀನೇ ಪಟಾಲಂ ಗ್ಯಾಂಗು 75,000 ಗ್ರೂಪ್
ಬೇಕಾರೆ ಲಾಯರ್ ಅಲ್ವಾ ಕೂಡ್ಲೇ ಇರಿ, ಅವ್ನಿಗೆ ಸಿಸಿ ಕ್ಯಾಮ್ರಾ ಸಿಗುತ್ತಲ್ಲ, ಆನ್ಲೈನ್ ಬುಕ್ ಮಾಡಿ ತರ್ಸ್ಕೊಳ್ಳಿ.
ಆಯ್ತು, ತೋರಿಸ್ಲಿ, ಹೋಗ್ಲಿ.
ಅವನೇ ಬೇಕಾದ್ರೆ ಹಿಡನ್ ಕ್ಯಾಮ್ರಾ ಆಪರೇಟ್ ಮಾಡ್ಲಿ ಬಿಡಿ, ಇಟ್ಕೊಂಡು.
ಮಾಡ್ಲಿ.
ಅಲ್ಲ, ನಾನು ಅಲ್ಲೇ ಇಡನ್ ಅಂದ್ರೆ ನನ್ನ ಟೀಮ್ ಕಡೆ ಹುಡುಗರೆಲ್ಲಾನು ಹೋಗ್ತಾ ಇದಾರೆ, 75,000 ಗ್ರೂಪ್ಗಳಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ.
ತೋರ್ಸಪ್ಪ, ಆಯ್ತು. ಹೋಗ್ಲಿ. 50,000 ಆಗ್ಲಿ, ಅಯ್ಯೋ 1 ಲಕ್ಷ 10 ಕೋಟಿ ಆಗ್ಲಿ, ಬೇಡ.
ಸರ್ ಎಲ್ಲಾ ಹೇಳ್ತಾ ಇದ್ದಾನೆ, ಯಾವ್ದಾದ್ರು ಒಂದು ಪ್ರೂಫ್ ಆದ್ರೂ ಪಬ್ಲಿಕ್ ಮುಂದೆ ಇಟ್ನಾ ಸರ್, ಮೀಡಿಯಾ ಮುಂದೆ ಇಟ್ನಾ ಸರ್?
ಬಂದಾಯ್ತಾ, ಹೋಗ್ಲಿ.
ಇಲ್ಲ, ಅವ್ನ್ ಹೇಳ್ತಾ ಇರೋದು ಅಲ್ಲೇ ಸುಳ್ಳು ಅಂತ ತುಂಬಾ ಜನ ಪಬ್ಲಿಕ್ ಗೊತ್ತಾಗ್ತಾ ಇದೆ ಸರ್.
ಒಂದೇ ಒಂದು. ಮತ್ತೆ ನಾವಿನ್ನೇ
ಅದಕ್ಕಿಂತ ಏನ್ ಮಾತಾಡ್ಬೇಕು?
ಓಕೆ ಕಡೆದಾಗಿ lawyerjagdeesh ಅವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅವಶ್ಯಕತೆನೇ ಇಲ್ಲ ಅಲ್ಲಿ. I love you ಅಂತ ಹೇಳ್ತೀನಿ ಅಷ್ಟೇ.
ದರ್ಶನ್ ಅಭಿಮಾನಿಗಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ದರ್ಶನ್ ಅವ್ರ ವಿಚಾರದಲ್ಲಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರ ಕಡೆದಾಗಿ?
ನಮ್ ಬಾಸು ದರ್ಶನ್.
ನಾ ಸುಮ್ನೆ ಇರು. ದರ್ಶನ್ ಸರ್ ಕ್ಯಾರೆಕ್ಟರ್ ಏನು ಅಂತ ಇಡೀ ಕರ್ನಾಟಕಕ್ಕೆಲ್ಲ ವರ್ಲ್ಡ್ಗೆ ಗೊತ್ತು. ಅವ್ರಿಗೇನಾಗಲ್ಲ, ಅವ್ರ ಜೊತೆ ಪ್ರತಿಯೊಬ್ರು ಇದ್ದೀವಿ ನಾವು, ಅವ್ರಿಗೇನ್ ತೊಂದ್ರೆ ಇಲ್ಲ. ಲಾಯರ್ ಜಗದೀಶ್ ಒಂದೇ ಮಾತು, ಅವ್ರ ಜೊತೆ ಬಾಡಿ ಗಾರ್ಡ್ಸ್ ಇಲ್ದೆ ಪಬ್ಲಿಕ್ ಬರಬಾರ್ದು, ಅಭಿಮಾನಿಗಳು ಕಾಣ್ಬಾರ್ದು. ಕಾಣಿಸಿದ್ರೆ ಏನಾಗ್ತಾರ ಗೊತ್ತಿಲ್ಲ. ವಿತ್ ಮಾತಾಡ್ತಾ ಇರೋದು ಅಭಿಮಾನಿಗಳ ಬಗ್ಗೆ ಮಾತ್ರ ಅಲ್ಲ, ದರ್ಶನ್ ತಾಯಿ ಬಗ್ಗೆನೂ ಮಾತಾಡಿದಾನೆ, ದರ್ಶನ್ ಬಗ್ಗೆ ಮಾತಾಡ್ದ. ಅವ್ನ್ಗೆ ಅಷ್ಟೊಂದು ಅವಶ್ಯಕತೆ ಇದ್ರೆ ಮಾತಾಡ್ಲಿ ಪವಿತ್ರ ಗೌಡನ್ ಬಗ್ಗೆ, ಇಲ್ಲ ಯಾರೋ ಪೊಲಿಟಿಷಿಯನ್ ಬಗ್ಗೆ. ಇಲ್ಲಿ ಪ್ರಜ್ವಲ್ ರೇವಣ್ಣನ್ ಬಂತು, ಸೂರಜ್ ರೇವಣ್ಣನ್ ಬಂತು, ಯಾಕೆ ಅವ್ರದೆಲ್ಲ ಮಾತಾಡಲ್ಲ? ಯಾಕೆ ಅವ್ನಿಗೆ ಪೊಲಿಟಿಷಿಯನ್ ಬಗ್ಗೆ ಮಾತಾಡೋ ಧೈರ್ಯ ಇಲ್ವಾ? ಎಷ್ಟಾರು ಪುಟ್ಲ ಇದೆಯಲ್ವಾ? ಯಾವತ್ತು ದೊಡ್ಡವ್ರ ವ್ಯಕ್ತಿತ್ವ ಮಾತಾಡ್ಬೇಕು ಅಂದ್ರೆ ನಾವು ಅರೇಂಜ್ ಅಲ್ಲಿ ಇರ್ಬೇಕು, ಅವ್ರ ಕಾಲ್ ಚಪ್ಪಲಿ ಆಗ್ಬಾರ್ದು. ದರ್ಶನ್ ಅವ್ರ ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆ ಯಾರಿಗೂ ಇಲ್ಲ.
ಆಯ್ತು ಬಿಡಾಕ.
ಅವ್ರು ಬಂದೇ ಬರ್ತಾರೆ, ಅವ್ರು ರಿಲೀಸ್ ಆಗೇ ಆಗ್ತಾ, ಅವ್ರಿಗೇನು ತೊಂದ್ರೆ ಇಲ್ಲ. ಅವ್ರ ಜೊತೆ ಒಬ್ರು ಇಬ್ರಲ್ಲ, ಲಕ್ಷಾಂತರ ಜನ ಅಲ್ಲ ಕೋಟ್ಯಾಂತರ ಜನ ಇದ್ದಾರೆ, ಆಲ್ ವರ್ಲ್ಡ್ ಅಭಿಮಾನಿಗಳಿದ್ದಾರೆ. ಸುದೀಪ್ ಅವ್ರು ಮಾತಾಡ್ಲಿಲ್ಲ, ಆದ್ರೆ ಸುದೀಪ್ ಅವರು ಒಂದ್ ಮಾತು ಹೇಳಿದ್ರು, ಅವ್ನ್ ಕೋಪ ನಿಜ, ಆದ್ರೆ ಅವ್ನ್ ಕೊಲೆ ಮಾಡೋ ಅಷ್ಟಲ್ಲ ಅಂತ ಡೈರೆಕ್ಟ್ ಆಗಿ ಹೇಳಿದ್ರು.
ರೂಢಿ ಅಲ್ಲ.
ಯಾಕಂದ್ರೆ ಅವ್ರಿಬ್ರು ದಿಗ್ಗಜರು, ಜಿಗ್ರಿ ದೋಸ್ತ್ಗಳು ಬಿಟ್ಕೊಡಲ್ಲ, ಜೊತೆಲಿ ಇದ್ದೇ ಇದಾರೆ.
ಹೌದು.
ಅವ್ರ ಜೊತೆ ದರ್ಶನ್ ಅವ್ರ ಜೊತೆ ಎಲ್ರು ವಿತ್ ನಾವು ಇದ್ದೀವಿ. ನಾನು ಒಂದ್ ಹೆಣ್ಣು ಸರ್, ಅಭಯ್ ಫಿಲಮ್ ಅಲ್ಲಿ ನಾನು ವರ್ಕ್ ಮಾಡ್ಬೇಕಾದ್ರೆ ನಾನು ಓಪನ್ ಆಗಿ ಹೇಳ್ತೀನಿ, ಸುದೀಪ್ ಅವರು ಲೊಕೇಶನ್ ಅಲ್ಲಿ ಇದ್ದಾರೆ, ಆ ಶೂಟ್ ನೋಡಕ್ ಬಂದಿದ್ರು. ಆ ಟೈಮಲ್ಲಿ ದರ್ಶನ್ ಸುದೀಪ್ ನನ್ಗೊಂದೇ ಮಾತು ಹೇಳಿದ್ದು, ಸುದೀಪ್ ಏನ್ ಹೆಣ್ಮಕ್ಳು ಇದು ಅಂತ ರೇಗಿದ್ರು. ದರ್ಶನ್ ಒಂದೇ ಮಾತ್, ಹೆಣ್ಣು ಅಂದ್ರೆ ತಾಯಿ ತಲೆ ಕಿರೀಟ ಆಗ್ಬೇಕು, ಕಾಲ್ ಚಪ್ಪಲಿ ಆಗ್ಬಾರ್ದಮ್ಮ, ಏನಮ್ಮ ಮಾಡ್ತೀರಾ ನೀವೆಲ್ಲ, ಬುದ್ಧಿ ಕಲೀರಿ ಫಸ್ಟ್. ಯಾವತ್ತು ಇನ್ನೊಬ್ರು ಕರಿಯರ್ ರೇಂಜ್ ನೀವ್ ಇಟ್ಕೋಬಾರ್ದು. ನೀವ್ ಹೆಂಗ್ ಬದುಕ್ಬೇಕು ಅಂದ್ರೆ ನಿಮ್ ಹತ್ರ ಬಂದು ಅಮ್ಮ ಅನ್ನೋ ತರ ಇರ್ಬೇಕು, ನೀವ್ ಹಂಗ್ ಬದುಕ್ರಿ, ತಾಯಿದಿರ್ ನೀವೆಲ್ಲ, ಯಾವತ್ತು ಕಾಲ್ ಚಪ್ಪಲಿ ಹಾಕ್ಬಿಡಿ ಅಂತ. ಹಂಗಿದ್ದಿದ್ರೆ ದರ್ಶನ್ ಅವತ್ತೇ ನನ್ ಕರೀತಾ ಇದ್ದೆ ಸರ್, ಓಪನ್ ಆಗಿ ಹೇಳ್ತೀನಿ.
Thank you.